ಉತ್ಸವವನ್ನು ಮಾಡ್ತಾ ಇದ್ದಾರೆ ಅಂತಾರಲ್ಲ, ಎಂಟು ವರ್ಷಗಳ ಕಾಲ ಜನರ ರಕ್ತವನ್ನು ಕುಡಿದ್ರಲ್ಲ ಇವರು. ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಭಾಳ ಸುಲಭವಾದ ಪ್ರಕ್ರಿಯೆಗಳು, ಸಣ್ಣ ವ್ಯಾಪಾರಿಗಳಿಗೆ ಭಾಳಷ್ಟು ತೊಂದರೆ. ಯಾಕಂದರೆ ಅವರು I T ಇಂಜಿನಿಯರ್ಸ್ಗಳನ್ನೆಲ್ಲ ಮತ್ತು ಏನು ದೊಡ್ಡ ದೊಡ್ಡ ವ್ಯಾಪಾರಿಗಳು ಅಂತ ಇದ್ದಾರೆ ನೋಡಿ ಇವರ ಸ್ನೇಹಿತರು, ಇವ್ರು ಕೊಟ್ಟು ಹತ್ತು ಪರ್ಸೆಂಟ್ ಅವರು, ಇವ್ರು ಕೊಟ್ಟಿರೋ ಜಿ ಎಸ್ ಟಿ ಟ್ಯಾಕ್ಸ್ ಮೂರು ಪರ್ಸೆಂಟ್. ಅವರಲ್ಲಿ ಬಂದು ಕ್ಷಮೆ ಯಾಚಿಸ್ತಾರೆ ಅಂತ ನಾವು ತಿಳ್ಕೊಂಡಿದ್ದರೆ ಬಿಟ್ಟರೆ ಅವರು ಬೊಗಳೆ ಭಾಷಣನೇ ಹೊಡಿತಾ ಇದ್ದಾರೆ ವಿನಃ ಏನು ಚಕಾರ ಎತ್ತಿಲ್ಲದೆ ಇರ್ತಕ್ಕಂಥ ಮಹಾನುಭಾವ ಈ ಪ್ರಧಾನಮಂತ್ರಿಗಳು. ನಮ್ಮದು ಬೀಮಾರು ಸ್ಟೇಟ್ ಅಲ್ಲ, ರೋಗಗ್ರಸ್ತ ರಾಜ್ಯ ಅಲ್ಲ. ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತೇಳಿ ರಾಹುಲ್ ಗಾಂಧಿ ಅವರು ಹೇಳಿದಾಗ ಅದನ್ನು ತಮಾಷೆ ಮಾಡಿದ್ರು. ಈಗ ಅದ್ರ ಬಗ್ಗೆ ಕಷ್ಟ ಅನುಭವಿಸಿರೋರ್ಗೆ ಏನು ಮಾಡ್ತಾರೆ ಅಂತ ಕೇಳಿ. ಎಲ್ಲರೂ ಸಹ ಅವರವರ ಜಾತಿ ಬರ್ಸ್ಲಿ, ಅವ್ರ ಸಂಖ್ಯೆ ಏನಿದೆ ಅನ್ನೋದು ಗೊತ್ತಾಗಲಿ. ಬೆಣ್ಣೆ, ಮೊಸರು, ಹಾಲು ಎಲ್ಲ ಒಬ್ಬರೇ ತಿಂತಾ ಇದ್ರಲ್ಲ, ಅದು ಬೇರೆಯವ್ರಿಗೆ ಹಂಚೋಗ್ತಾ ಇದೆ ಅಂತೇಳಿ ಕೆಲವ್ರಿಗೆ ಬೇಸರ ಆಗಿರ್ಬೋದು, ಅದಕ್ಕೆ ಮಾಡಿರ್ಬೋದು. ಪ್ರಗತಿಗೆ ಕುಂಠಿತ ಮಾಡ್ತಕ್ಕಂಥ ಜನ ಇದು ಮೀಸಲಾತಿಗೆ ವಿರು ಇದು ಜಾತಿ ಗಣತಿ ಬಗ್ಗೆ ವಿರುದ್ಧ ಇದ್ದಾರೆ, ಇದು ಸಮೀಕ್ಷೆ ವಿರುದ್ಧ ಇದ್ದಾರೆ, ಜಾತಿ ಗಣತಿ ವಿರುದ್ಧ ಅಲ್ಲ. ಪಾಪ ಶೂದ್ರರು, ದಲಿತರು ಅವ್ರ ಮುಂದೆ ಬಂದು ಹೇಳೋದಿಲ್ಲ ಅವ್ರ ಜನಸಂಖ್ಯೆ, ಅವ್ರ ಜಾತಿನ ನಾಚ್ಕೊಂಡು ಅವರು ತಮ್ಮ ಸಾಮ್ರಾಜ್ಯವನ್ನು ಕಟ್ಕೊಂಡಿದ್ದಾರೆ. ಅದಕ್ಕೇನಾದರೂ ತೊಂದರೆ ಆಗುತ್ತೆ ಅಂತ ಹೇಳ್ಬೋದು. ಜಾತಿಯಲ್ಲಿ ಯಾರು ಇದರಿಂದ ಅನ್ಯಾಯ ಆಗುತ್ತೆ ಅನ್ನೋದು ಎಲ್ಲ ಜಾತಿಯವ್ರಿಗೇನು ಒಳ್ಳೇದೇ ಒಳ್ಳೇದೇನು ಮಾಡಿಲ್ಲ. ನಾವು ನಾಗ್ಪುರ್ ಯೂನಿವರ್ಸಿಟಿಯವರಲ್ಲ, ನಾವು ಡೆಲ್ಲಿ ಪಾರ್ಲಿಮೆಂಟ್ ಯೂನಿವರ್ಸಿಟಿಯವರು. ಅವರು ಆವಾಗ ಆವಾಗ ಕುಂಟು ನೆಪ ಹುಡುಕ್ತಾ ಇರ್ತಾರೆ, ಕಳ್ಳನಿಗೆ ಪಿಳ್ಳೆ ನೆವ ಅಂತೇಳಿ. ಕರ್ನಾಟಕ ರಾಜ್ಯ ಅಥವಾ ದೇಶದ ಜನ ಕೋಮುವಾದಿಗಳಲ್ಲ, ಅವ್ರು ಜಾತ್ಯತೀತವಾದಿಗಳು ಅನ್ನೋದನ್ನು ಮೊನ್ನೆ ದಸರಾ ಸಂದರ್ಭದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಆದ್ದರಿಂದ ಹಂಗಾಗಿದೆ. ಆದರೆ ಬಿಹಾರಲ್ಲಿ ಹೋಗಿ ನೋಡಬೇಕಲ್ಲ ನೀವು, ಲಾ ಆ್ಯಂಡ್ ಆರ್ಡರ್ ಹೆಂಗಿದೆ ಅಂತೇಳಿ. ಆದರೆ ಯು ಪಿ ಬಿಹಾರಲ್ಲಿ ಲಾ ಆ್ಯಂಡ್ ಆರ್ಡರ್ ನೋಡಿದಾಗ ಗೊತ್ತಾಗತ್ತೆ ನಿಮಗೆ. ಇದೊಂದು ಹಾಸ್ಯಾಸ್ಪದ ಅಂತೀರೋ ಅಥವಾ ವಿಕೃತ ಮನೋಭಾವದವರು ಅಂತೀರೋ ಅನ್ನೋದು ಗೊತ್ತಾಗೋದಿಲ್ಲ. ಜಿ ಎಸ್ ಟಿಯನ್ನು ಕಡಿಮೆ ಮಾಡಿರೋದಕ್ಕೆ ಇವರು ಉತ್ಸಾಹವನ್ನು ಉತ್ಸವವನ್ನು ಮಾಡ್ತಾ ಇದ್ದಾರೆ ಅಂತಾರಲ್ಲ, ಎಂಟು ವರ್ಷಗಳ ಕಾಲ ಜನರ ರಕ್ತವನ್ನು ಕುಡಿದ್ರಲ್ಲ ಇವರು, ಬಡವರ ಬೆನ್ನು ಮೂಳೆ ಮುರಿದ್ರಲ್ಲ, ಇದನ್ನು ಇದಕ್ಕೆ ಯಾರು ಹೊಣೆ ಅಂತೆ? ಜಿ ಎಸ್ ಟಿ ಎರಡು ಸಾವಿರದ ಹದಿನೇಳರಲ್ಲಿ Congress U P A government ತರಲಿಲ್ಲ. ಎರಡು ಸಾವಿರದ ಹದ್ ಹದಿನೇಳರಲ್ಲಿ ಇದೇ ಮೊಗಾಂಬೋರವರು ಬಂದು ಭಾಷಣ ಮಾಡಿ, ನಾವು ದೇಶದಲ್ಲಿ ಒನ್ ನೇಷನ್ ಒನ್ ಟ್ಯಾಕ್ಸ್ ಅಂತೇಳಿ ಅದಕ್ಕೆ ನಾಲ್ಕು ಸ್ಲ್ಯಾಬು, ಝೀರೋ, ಫೈವ್, ಟ್ವೆಲ್, ಹದಿನೆಂಟು, ಐದು ಸ್ಲ್ಯಾಬ್ಸ್ ಮಾಡಿ ಜನಗಳ ಮೇಲೆ ಭಾಳಷ್ಟು ಹೊರೆಗಳನ್ನು ಹಾಕಿದಂಥ ಮಹಾನುಭಾವರು ಇವರು. ಆವಾಗ ರಾಹುಲ್ ಗಾಂಧಿಯವರು ಎರಡು ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ಹೇಳ್ತಾರೆ, ಇದರಲ್ಲಿ ಎರಡೇ ಸ್ಲ್ಯಾಬ್ ಮಾಡಿ ಹನ್ನೆರಡು ಮತ್ತು ಹದಿನೆಂಟು, ಇದರಿಂದ ಜನಗಳಿಗೆ ಭಾಳ ಹೊರೆ ಆಗ್ತೆ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿಯ I T cell ಅವ್ರನ್ನ ತಮಾಷೆ ಮಾಡ್ತು. ಇವತ್ತೇನು ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ಅದು ಹತ್ರಕ್ಕೆ ಬಂದಿರತಕ್ಕಂಥದ್ದು ನರೇಂದ್ರ ಮೋದಿಯವರು. ನಿನ್ನೆ ನೋಡಿದೆ ಯಾರೋ ಒಬ್ಬರು ಚಿಕ್ಕಪೇಟೆನಲ್ಲಿ ಬ ಸ್ವೀಟ್ ಹಂಚ್ತಾ ಇದ್ದಾರೆ, ಜಿ ಎಸ್ ಟಿ ಕಮ್ಮಿ ಮಾಡಿದ್ದಾರೆ ಅಂತ ಹೇಳಿ. ಎಂಟು ವರ್ಷಗಳ ಕಾಲ ವಿಷ ಕುಡಿಸಿದ್ರಲ್ಲ ಅದು ಜನಸಾಮಾನ್ಯರಿಗೆ, ಅದಕ್ಕೆ ಉತ್ತರ ಕೊಡೋದು ಯಾರು ಅಂತ ಇವ್ರು ಹೇಳಬೇಕಾಗತ್ತೆ. ಮತ್ತು ಸಣ್ಣ ವ್ಯಾಪಾರಿಗಳಿಗಂತೂ ಪ್ರಾಣ ತೆಗೆದಿದ್ದಾರೆ.
ಸಣ್ಣ ವ್ಯಾಪಾರಿಗಳು ಜೀವನ ಮಾಡೋಷ್ಟೇ ಕ ಕ ಮಾಡೋಕ್ಕಾಗದೇ ಇರೋಷ್ಟು ಕ ಕಷ್ಟ ಅನುಭವಿಸಿದ್ದಾರೆ. ಅದರಲ್ಲಿ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಅಂತ ಏನು ಜಿ ಎಸ್ ಟಿನಲ್ಲಿ ಬರುತ್ತೆ, ಅದು ತಡವಾಗಿ ಬರುತ್ತೆ, ರಾಜ್ಯಗಳಿಗೆ ಬರೋದಿಲ್ಲ. ಅದಲ್ಲದೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಯಿತು. ಅದು ಹಾಲು, ಮೊಸರು, ಪೆನ್ಸಿಲ್ಲು, ಪುಸ್ತಕ, ಮತ್ತು ಮೆಡಿಕಲ್ಲು, ಮಂಡಕ್ಕಿ, ಈ ಇದು ಏನಂತೀರ ಅದಕ್ಕೆ ಬ ಮೆಡಿಕಲ್ ಬಿಲ್ಸ್ ಎಲ್ಲ ಜಾಸ್ತಿ ಆಗಿ ಸರ್ಕಾರ ಭಾಳ ಜನಸಾಮಾನ್ಯರು ಭಾಳ ತೊಂದರೆಗೆ ಈಡಾದಾಗ ಯಾರೂ ಸಹ ಕೇಳಲಿಲ್ಲ. ಈ ಒಂದು ಜಿ ಎಸ್ ಟಿ ಕಂಪ್ಲೈನ್ಸ್ ಮಾಡ್ತಾರಲ್ಲ, ಜಿ ಎಸ್ ಟಿ ಕಟ್ಟೋಕ್ಕೆ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಭಾಳ ಸುಲಭವಾದ ಪ್ರಕ್ರಿಯೆಗಳು, ಸಣ್ಣ ವ್ಯಾಪಾರಿಗಳಿಗೆ ಭಾಳಷ್ಟು ತೊಂದರೆ. ಯಾಕಂದರೆ ಅವರು I T ಇಂಜಿನಿಯರ್ಸ್ಗಳನ್ನೆಲ್ಲ ವ್ಯಾಪ ಅವ್ರನ್ನ ಸಾಫ್ಟ್ವೇರ್ ಅವ್ರ ಇಂಜಿನಿಯರ್ಗಳನ್ನೆಲ್ಲ ನೇಮಿಸ್ಕೊಳ್ಬೇಕಂದ್ರೆ ಭಾಳಷ್ಟು ದುಬಾರಿ ಆಗಿತ್ತು. ಇದು ಹೇಳ್ತೀನಿ ಕೇಳಿ, ಎಂಟು ವರ್ಷ ಜಿ ಎಸ್ ಟಿ ಕಲೆಕ್ಷನ್ ಆಗಿತ್ತು ನೋಡಿ, ಅರವತ್ನಾಲ್ಕು percent G S T collection ಆಗಿರೋದು ತಳಮಟ್ಟದಿಂದ ಐವತ್ತು ಪರ್ಸೆಂಟ್ ಇರ್ತಕ್ಕಂಥ ನಾನು ಮೊದಲು ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ಮತ್ತು ಏನು ದೊಡ್ಡ ದೊಡ್ಡ ವ್ಯಾಪಾರಿಗಳು ಅಂತ ಇದ್ದಾರೆ ನೋಡಿ ಇವರ ಸ್ನೇಹಿತರು, ಇವ್ರು ಕೊಟ್ಟು ಹತ್ತು ಪರ್ಸೆಂಟ್ ಅವರು, ಇವ್ರು ಕೊಟ್ಟಿರೋ ಜಿ ಎಸ್ ಟಿ ಟ್ಯಾಕ್ಸ್ ಮೂರು ಪರ್ಸೆಂಟ್. ಅಂದರೆ ಬಡವರ ರಕ್ತವನ್ನು ಕುಡ್ದಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿಯವರು ಜಿ ಎಸ್ ಟಿನ ಎರಡು ಸಾವಿರದ ಹತ್ತು ಹತ್ತನೇ ಎರಡು ಸಾವಿರದ ಆರರಿಂದ ಎರಡು ಎರಡು ಸಾವಿರದ ಹತ್ತರವರೆಗೂ ಪಾರ್ಲಿಮೆಂಟಲ್ಲಿ ಜಿ ಎಸ್ ಟಿ ಚರ್ಚೆ ಆಗಿ ಪ್ರಣಬ್ ಮುಖರ್ಜಿಯವರು ಎರಡು ಸಾವಿರದ ಹತ್ತನೇ ಇಸ್ವಿನಲ್ಲಿ ಆ ಜಿ ಎಸ್ ಟಿಯನ್ನು ಪಾರ್ಲಿಮೆಂಟಲ್ಲಿ ಪ್ರಸ್ತಾಪ ಮಾಡಿದಾಗ ಇಡೀ ದೇಶದಲ್ಲಿ ಒಬ್ಬದೇ ಒಂದು ಮುಖ್ಯಮಂತ್ರಿ ವಿರುದ್ಧ ಮಾಡಿದ್ದು ಇದು ನರೇಂದ್ರ ಮೋದಿಯವರು. ಅದು ಎರಡು ಸಾವಿರದ ಹದಿನಾರರಲ್ಲಿ ಅವರು ಅವ್ರ ಭಾಷಣದಲ್ಲಿ ಹೇಳಿದ್ದಾರೆ ಅವ್ರು ವಿರುದ್ಧ ಮಾಡಿದ್ರು ಅಂತ ಹೇಳಿ. ಆದರೆ ಇವರು ಪ್ರಧಾನಮಂತ್ರಿ ಆದ ತಕ್ಷಣ ಬಡವರ ಬೆನ್ನನ್ನು ಯಾವ ರೀತಿ ಮುರಿಬೇಕು ಅನ್ನೋದು ಯೋಚನೆ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಇಡೀ ದೇಶಕ್ಕೆ ಐದು ಗಂಟೆಗೆ ಬಂದು ಮಾತಾಡ್ತೀವಿ, ದೇಶವನ್ನು ಉದ್ದೇಶಿಸಿ ಮಾತಾಡ್ತೀವಿ ಅಂತ ನಾವೆಲ್ಲರೂ ಸಹ ನಿರೀಕ್ಷೆ ಮಾಡಿದ್ದು ಪ್ರಧಾನಮಂತ್ರಿಗಳು ಬಂದು ಜನಸಾಮಾನ್ಯರಲ್ಲಿ ನೂರ ನಲವತ್ತು ಕೋಟಿ ಜನ ಅವರಲ್ಲಿ ಬಂದು ಕ್ಷಮೆ ಯಾಚಿಸ್ತಾರೆ ಅಂತ ನಾವು ತಿಳ್ಕೊಂಡಿದ್ದರೆ ಬಿಟ್ಟರೆ ಅವರು ಬೊಗಳೆ ಭಾಷಣನೇ ಹೊಡಿತಾ ಇದ್ದಾರೆ ವಿನಃ ಜಿ ಎಸ್ ಟಿನಲ್ಲಿ ಆಗಿ ತೊಂದರೆ ಆಗಿ ಅನುಭವಿಸಿ ಪ್ರಾಣವನ್ನು ಕಳ್ಕೊಂಡವ್ರ ಬಗ್ಗೆ ಒಂದಿಷ್ಟೂ ಕೂಡ ಏನು ಚಕಾರ ಎತ್ತಿಲ್ಲದೆ ಇರ್ತಕ್ಕಂಥ ಮಹಾನುಭಾವ ಈ ಪ್ರಧಾನಮಂತ್ರಿಗಳು. ಅದು ಅದಕ್ಕೆ ನಾನು ಹೇಳಿದ್ದು, ಜನರ ಸಂಕಷ್ಟಗಳನ್ನು ಸಂಕಷ್ಟಗಳು ಏನಿದೆ ಅದಕ್ಕೆ ಖುಷಿ ಬೀಳ್ತಕ್ಕಂಥದ್ದು, ಸಂತೋಷ ಬೀಳೋರು, ಉತ್ಸವ ಮಾಡ್ತಕ್ಕಂಥವ್ರು ವಿಕೃತ ಮನೋಭಾವದವರು ಭಾರತೀಯ ಜನತಾ ಪಾರ್ಟಿಯವರು. ಈಗ ಇವರು ಕಮ್ಮಿ ಮಾಡಿರ್ತಕ್ಕಂಥದ್ದು ಎಲ್ಲ ರಾಷ್ಟ್ರ ರಾಜ್ಯಗಳಲ್ಲೂ ಸಹ ಈಗ ಮೊದಲೇ ಸರಿ ಇದ್ದಾಗಲೇ ನಮ್ಗೆ ಬರಬೇಕಾದ ಹಣ ನಮಗೆ ಬರ್ತಾ ಇರಲಿಲ್ಲ, ಈಗಂತೂ ಸಿಕ್ಕಾಪಟ್ಟೆ ಹಣ ನಷ್ಟ ಆಗುತ್ತೆ. ಇದನ್ನು ಯಾವ ರೀತಿ ಭರಿಸ್ತಾರೆ ಅನ್ನೋದು ನೋಡಬೇಕು. ಇದೇನಿದ್ರು ಬಿಹಾರ್ ಎಲೆಕ್ಷನ್ಗೆ ಮಾಡಿರ್ತಕ್ಕಂಥ ಥರ ಕಾಣುತ್ತೆ. ಯಾ ನಾವು ತೆರಿಗೆ ಇಳ್ಸೋಕ್ಕಾಗದೇ ಇರೋದ್ರಿಂದನೇ ಗ್ಯಾರಂಟಿ ಸ್ಕೀಮ್ಗಳನ್ನ ಜನಗಳಿಗೆ ಅನುಕೂಲ ಆಗಲಿ ಅಂತ ನಾವು ಕೊಟ್ಟಿದ್ದು.
ಸಿದ್ದರಾಮಯ್ಯನವರು ತೆರಿಗೆ ಇಳಿಸೋದಕ್ಕಿಂತ ಹೆಚ್ಚಾಗಿ ಕೇಂದ್ರ ಸರ್ಕಾರದವರು ತಮ್ಮ ತೆರಿಗೆಯನ್ನು ಇಳಿಸಬೇಕು, ನಮಗೆ ಬರಬೇಕಾಗಿರೋ ಹಣವನ್ನು ಕೊಡಬೇಕು. ನಾವು ನಾವು ಬೇರೆ ಏನು ಕೇಳ್ತಾ ಇಲ್ಲ. ನಮ್ಮದು ಬೀಮಾರು ಸ್ಟೇಟ್ ಅಲ್ಲ, ರೋಗಗ್ರಸ್ತ ರಾಜ್ಯ ಅಲ್ಲ. ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥ ರಾಜ್ಯಗಳಿಗೆ ಇವರು ಅವು ಎಲ್ಲವೂ ಸಹ ಅವ್ರು ಬರಬೇಕಾಗಿರೋದನ್ನು ಅವ್ರು ಕೊಡಬೇಕಾಗತ್ತೆ. ಆದ್ದರಿಂದ ಅದಕ್ಕೋಸ್ಕರ ಈ ಏನು ಸ್ಲೋಗನ್ಗಳು ಕೊಟ್ಟಿದ್ದೇ ಕೊಟ್ಟಿದ್ದು, ಬಚತ್ ಉತ್ಸವ ಅಂತೇಳಿ, ಗಬ್ಬರ್ ಟಿಂಗ್ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತೇಳಿ ರಾಹುಲ್ ಗಾಂಧಿ ಅವರು ಹೇಳಿದಾಗ ಅದನ್ನು ತಮಾಷೆ ಮಾಡಿದ್ರು. ಈಗ ಅದ್ರ ಬಗ್ಗೆ ಕಷ್ಟ ಅನುಭವಿಸಿರೋರ್ಗೆ ಏನು ಮಾಡ್ತಾರೆ ಅಂತ ಕೇಳಿ. ಅದಲ್ಲದೆ ಎರಡು ಸಾವಿರದ ಹದಿನೇಳರಲ್ಲಿ ಬಂದ ತಕ್ಷಣ ನಿರಂತರವಾಗಿ ಆ ಜಿ ಎಸ್ ಟಿನ ಬದಲಾವಣೆಗಳು ಮಾಡ್ಕೊಂಡು ಬಂದರು. ಜನ ಕನ್ಫ್ಯೂಷನ್ ಆಗಿ ಎಷ್ಟೋ ಜನ ಜೈಲ್ಗಳಿಗೆ ಹೋಗ್ಬಿಟ್ಟಿದ್ದಾರೆ, ಜಿ ಎಸ್ ಟಿಗಳನ್ನ ಆ ಕಡೆ ಈ ಕಡೆ ಕ ಕಟ್ಟೋಕ್ಕಾಗದೆ. ಆದ್ದರಿಂದ ಸಂಪೂರ್ಣವಾಗಿ ವಿಫಲರಾಗಿರ್ತಕ್ಕಂಥ ಯಾರಾದರೂ ಪ್ರಧಾನಮಂತ್ರಿಗಳಿದ್ದರೆ ಅದು ನರೇಂದ್ರ ಮೋದಿಯವರು ಅಂತ ಹೇಳಿಕ್ಕೆ ಇಚ್ಛೆ ಬೀಳ್ತೇನೆ. ಇದು ಜಾತಿ ಜನಗಣತಿ ಅಲ್ಲ, ಜನರ ಆರ್ಥಿಕ, ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ಇದು. ಆದ್ದರಿಂದ ಯಾರಿಗೂ ಸಹ ನೀವು ನಿಮ್ಮ ಜಾತಿನ ಬರ್ಸ್ಬೇಡಿ ಅಂತ ಯಾರಿಗೂ ನಾವು ಹೇಳಿಲ್ವಲ್ಲ. ಎಲ್ಲರೂ ಸಹ ಅವರವರ ಜಾತಿ ಬರ್ಸ್ಲಿ, ಅವ್ರ ಸಂಖ್ಯೆ ಏನಿದೆ ಅನ್ನೋದು ಗೊತ್ತಾಗಲಿ. ಎಲ್ಲರೂ ಸಹ ಕ್ರೋಢೀಕರಿಸ್ತಾನೆ ಮಾಡ್ತಾರೆ. ಉಪ ಉಪಜಾತಿಗಳು, ಉಪಪಂಗಡಗಳು ಎಲ್ಲವೂ ಸಹ. ಅಂದರೆ ಎಪ್ಪತ್ತೈದು ವರ್ಷಗಳ ಕಾಲ ಬೆಣ್ಣೆ, ಮೊಸರು, ಹಾಲು ಎಲ್ಲ ಒಬ್ಬರೇ ತಿಂತಾ ಇದ್ರಲ್ಲ, ಅದು ಬೇರೆಯವ್ರಿಗೆ ಹಂಚೋಗ್ತಾ ಇದೆ ಅಂತೇಳಿ ಕೆಲವ್ರಿಗೆ ಬೇಸರ ಆಗಿರ್ಬೋದು, ಅದಕ್ಕೆ ಮಾಡಿರ್ಬೋದು. ಇದು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ. ಇದಕ್ಕೆ ಯಾರು ವಿರುದ್ಧ ಇದ್ದಾರೆ ಅನ್ನೋದು ಅವರು ಬಹಿರಂಗ ಪಡಿಸ್ಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಪಡಿಸ್ತೀನಿ. ಪ್ರಗತಿಗೆ ಕುಂಠಿತ ಮಾಡ್ತಕ್ಕಂಥ ಜನ ಇದು ಮೀಸಲಾತಿಗೆ ವಿರು ಇದು ಜಾತಿ ಗಣತಿ ಬಗ್ಗೆ ವಿರುದ್ಧ ಇದ್ದಾರೆ, ಇದು ಸಮೀಕ್ಷೆ ವಿರುದ್ಧ ಇದ್ದಾರೆ, ಜಾತಿ ಗಣತಿ ವಿರುದ್ಧ ಅಲ್ಲ. ಯಾರಿಗೂ ಸಹ ನಿಮ್ಮ ಜನಸಂಖ್ಯೆ ಏನಿದೆ ಅಂತೇಳಿ ಹೇಳಬೇಡಿ, ಮುಚ್ಚಿಡಿ ಅಂತ ನಾವು ಯಾರಿಗೂ ಸಹ ಹೇಳ್ತಾ ಇಲ್ಲ. ಪಾಪ ಶೂದ್ರರು, ದಲಿತರು ಅವ್ರ ಮುಂದೆ ಬಂದು ಹೇಳೋದಿಲ್ಲ ಅವ್ರ ಜನಸಂಖ್ಯೆ, ಅವ್ರ ಜಾತಿನ ನಾಚ್ಕೊಂಡು. ಮೇಲ್ಜಾತಿಯವ್ರು ಅವ್ರ ಜಾತಿಗಳನ್ನ ಹೇಳ್ಕೊಂಡು ಅವ್ರ ಸಂಖ್ಯೆ ಏನಿದೆ ಅಂತ ಗೊತ್ತಾಗಲಿ. ಯಾಕಂದರೆ ಈ ಇಷ್ಟು ತಾನೇ ಈ ಈ ಚರ್ಚೆ ನಡೆಯೋದು ಜಿ ಎಸ್ ಟಿ ಬಗ್ಗೆ, ಎಲ್ಲರೂ ಸಹ ಟ್ಯಾಕ್ಸ್ ಕಟ್ತಾರೆ, ಅದು ಸರಿಸಮಾನಾಗಿ ಹಂಚಿಕೆ ಆಗಬೇಕು. ಯಾರು ವಿರುದ್ಧ ಮಾಡ್ತಾ ಇದ್ದಾರೆ ಅವ್ರ ಹೆಸರು ಬಹಿರಂಗ ಮಾಡಬೇಕು. ಅಲ್ಲ, ಶಿಸ್ತುಕ್ರಮ ಪ್ರಶ್ನೆ ಅಲ್ಲ. ಈಗ ನಾವು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಮಾಡುವಾಗ ಅದು ದೊಡ್ಡ ಕಮಿಟಿ ಪರಮೇಶ್ವರ್ ಅವರ ನಾಯಕತ್ವದಲ್ಲಿ ಮಾಡಿದ್ದು. ಆಗಲೇ ಆಗಲೇ ವಿರುದ್ಧ ಮಾಡಬೇಕಾಗಿತ್ತು, ಇಲ್ಲ ನಾವು ಇದಕ್ಕೆ ಒಪ್ಪೋದಿಲ್ಲ ಅಂತೇಳಿ. ಆದ್ದರಿಂದ ಯಾರು ವಿರುದ್ಧ ಮಾಡ್ತಾರೆ ಅನ್ನೋದು ಮುಖ್ಯಮಂತ್ರಿಗಳು ಬಹಿರಂಗ ಮಾಡಬೇಕು. A C A C C ಅಜೆಂಡಾದಕ್ಕಿಂತ ಹೆಚ್ಚಿನಾಗಿ ರಾಹುಲ್ ಗಾಂಧಿಯವರ ಅಜೆಂಡಾ ಇದು. ಐವತ್ತು ಪರ್ಸೆಂಟಿಂದ ಎಪ್ಪತ್ತೈದು ಪರ್ಸೆಂಟ್ವರೆಗೂ ತೆಗೆದುಕೊಂಡು ಹೋಗಬೇಕು ನಾನು ಮೀಸಲಾತಿ ಅಂತ ಹೇಳಿ. ಅದಕ್ಕೆ ಪೂರಕವಾಗಿ ಸಿದ್ದರಾಮಯ್ಯನವರು ಜಾತಿ ಸಮೀಕ್ಷೆ ಅಂದರೆ ಸಮೀಕ್ಷೆಯಲ್ಲೇನು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಹಿಂದುಳಿದವರಿಗೆ ಅವಕಾಶಗಳು ಕಲಿಸ್ಕೊಡ್ಬೇಕು ಅಂತ ಮಾಡಿದ್ದಾರೆ. ಅದು ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕಂದರೆ ಬೇರೆಯವರಾಗಿದ್ದರೆ ಬೇರೆಯವರಾಗಿದ್ದರೆ ಈ ಒಂದು ಒತ್ತಡಕ್ಕೆ ಮಣಿದು ವಾಪಸ್ ತೆಗಿತಾ ಇದ್ರು. ಕೆಲವರು ಮುಂದೂಡ ಮುಂದೂಡಿಸ್ಲಿಕ್ಕೂ ಪ್ರಯತ್ನ ಮಾಡಿದ್ರು. ಆದ್ದರಿಂದ ಅವರು ಧೈರ್ಯ ಮಾಡಿ ಈ ಒಂದು ಜಾತಿ ಸಮೀಕ್ಷೆಯನ್ನು ಪ್ರಾರಂಭ ಮಾಡಿದ್ದಾರೆ ನಿನ್ನೆಯಿಂದ. ಅವ್ರಿಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳು. ಧ್ವನಿ ಇಲ್ಲದಿರೋರಿಗೆ ಧ್ವನಿ ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡೋದು. ಧ್ವನಿ ಇದ್ದವರು ಹಾರಾಡ್ತಾ ಇದ್ದಾರೆ. ಮತ್ತು ಕೆಲವ್ರಿಗೇನು ಅಂದರೆ ಜಾತಿ ಹೆಸರಲ್ಲಿ ಅವರು ತಮ್ಮ ಸಾಮ್ರಾಜ್ಯವನ್ನು ಕಟ್ಕೊಂಡಿದ್ದಾರೆ, ಅದಕ್ಕೇನಾದರೂ ತೊಂದರೆ ಆಗುತ್ತೆ ಅಂತ ಹೇಳ್ಬೋದು. ಜಾತಿಯಲ್ಲಿ ಯಾರು ಇದರಿಂದ ಅನ್ಯಾಯ ಆಗುತ್ತೆ ಅನ್ನೋದು ಎಲ್ಲ ಜಾತಿಯವ್ರಿಗೇನು ಒಳ್ಳೇದೇ ಒಳ್ಳೇದೇನು ಮಾಡಿಲ್ಲ, ಅವ್ರಿಗೆ ಅನ್ಯಾಯ ಆಗುತ್ತೆ ಅಂತೇಳಿ ಇದನ್ನೆಲ್ಲ ಮಾಡ್ತಾ ಇದ್ದಾರೆ, ರಾಜಕೀಯವಾಗಿ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ, ಇದು ಅನುಷ್ಠಾನಕ್ಕೆ ಬರಬೇಕು. ಪ್ರಜಾಪ್ರಭುತ್ವದಲ್ಲಿ ಆಕ್ಷೇಪಕ್ಕಿಂತ ಹೆಚ್ಚಾಗಿ ಅವರ ಅನಿಸಿಕೆಗಳನ್ನ ಹೇಳಲಿಕ್ಕೆ ನಮ್ಮಲ್ಲಿ ಅವಕಾಶ ಇದೆ. ನಾವು ನಾಗ್ಪುರ್ ಯೂನಿವರ್ಸಿಟಿ ಅವರಲ್ಲ, ನಾವು ಡೆಲ್ಲಿ ಪಾರ್ಲಿಮೆಂಟ್ ಯೂನಿವರ್ಸಿಟಿಯವರು. ಆದ್ದರಿಂದ ಅದನ್ನು ನಾವು ಅನುಷ್ಠಾನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮತಾಂತರ ಕಾನೂನು ಇದೆಯಲ್ಲ, ಸಂವಿಧಾನದಲ್ಲಿ ಅವಕಾಶಗಳಿದೆ. ಭಾರತೀಯ ಜನತಾ ಪಾರ್ಟಿಯವರು ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥವ್ರು. ಅವರು ಆವಾಗ ಆವಾಗ ಕುಂಟು ನೆಪ ಹುಡುಕ್ತಾ ಇರ್ತಾರೆ, ಕಳ್ಳನಿಗೆ ಪಿಳ್ಳೆ ನೆವ ಅಂತೇಳಿ. ಕೆಲಸ ಇಲ್ದಿರೋ ಬಡಗಿ ಏನು ಮಾಡ್ತಾನೆ ನೋಡಿ, ಆ ಕೆಲಸ ಮಾಡ್ತಾ ಇರ್ತಾರೆ. ಜಲ್ವಂತ ಸಮಸ್ಯೆಗಳಿದೆ, ಅದ್ರ ಬಗ್ಗೆ ಚರ್ಚೆ ಮಾಡೋ ಬದಲು ಈ ಇದರಲ್ಲಿ ಭಾಳ ಬ ಬ್ಯುಸಿಯಾಗಿರ್ತಾರೆ. ಮತ್ತು ಮೈಸೂರು ದಸರಾ ಇಡೀ ಪ್ರಪಂಚದಲ್ಲೇ ಒಬ್ಬ ಬುಕ್ಕರ್ ಪ್ರೈಸ್ ಗೆದ್ದಿರ್ತಕ್ಕಂಥ ಸಾಹಿತಿ, ನಮ್ಮ ಸಾಹಿತಿ ನಮ್ಮ ಭಾನು ಮುಸ್ತಾಕ್ರವರು ದಸರಾ ಹಬ್ಬವನ್ನು ಉದ್ಘಾಟನೆ ಮಾಡಿದ್ರು, ಸುಲಲಿತವಾಗಿ ನಡೀತು. ಅದಕ್ಕೆ ಎಲ್ಲರಿಗೂ ಸಹ ಅಭಿನಂದನೆಗಳು, ಧನ್ಯವಾದಗಳು ಸಹ ಹೇಳ್ತೇನೆ. ಜನಸಾಮಾನ್ಯರ ಮನಸ್ಸು ಏನಿದೆ ಅನ್ನೋದು ಇದರಲ್ಲಿ ಭಾಳ ಸ್ಪಷ್ಟವಾಗಿದೆ. ಕರ್ನಾಟಕ ರಾಜ್ಯ ಅಥವಾ ದೇಶದ ಜನ ಕೋಮುವಾದಿಗಳಲ್ಲ, ಅವ್ರು ಜಾತ್ಯತೀತವಾದಿಗಳು ಅನ್ನೋದನ್ನು ಮೊನ್ನೆ ದಸರಾ ಸಂದರ್ಭದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಈಗ ಬೆಂಗಳೂರಿನ ರಸ್ತೆಗಳಲ್ಲಿ ಮಳೆ ನಿರೀಕ್ಷೆಗಿಂತ ಹೆಚ್ಚಾಗಿ ಮಳೆ ಬಂದಿರೋದ್ರಿಂದ ಅದು ಪಾತ್ಹೋಲ್ಗಳಾಗಿದೆ. ಆದಷ್ಟು ಬೇಗ ಕ್ರಮ ತೆಗೆದುಕೊಳ್ಬೇಕು. ಅದನ್ನು ನಾನು ಜಸ್ಟಿಫೈ ಮಾಡೋದಿಲ್ಲ, ಮಳೆ ಬಂದಿದೆ ಆಗಿದೆ ಅಂತ. ಆದರೆ ನೀವು ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಅಲ್ಲಿ ರಸ್ತೆನಲ್ಲಿ, ನಮ್ಮಲ್ಲಿ ರಸ್ತೆನಲ್ಲಿ ಗುಂಡಿ ಬಿದ್ದಿದೆ, ಸರಿಪಡಿಸ್ಬೇಕು ಸರ್ಕಾರ. ಮುಖ್ಯಮಂತ್ರಿಗಳಿಗೆ ಆಗಲೇ ಹೇಳಿದ್ದಾರೆ, ಸರಿಪಡಿಸಲ್ಲ ಅಂದರೆ ಕ್ರಮ ತೆಗೆದುಕೊಳ್ತೀವಿ ಅಂತ. ಬೇರೆ ರಾಜ್ಯಗಳಲ್ಲಿ ಗುಂಡಿಯಲ್ಲಿ ರಸ್ತೆ ಇದೆ, ಗುಂಡಿಗಳಲ್ಲಿ ರಸ್ತೆ ಇದೆ, ಬ ಬ್ರಿಡ್ಜ್ಗಳು ಬಿದ್ದೋಗಿದೆ. ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಅಂಥೇಳಿ, ಏನು ಭ್ರಷ್ಟಾಚಾರ ಮುಕ್ತ ಭಾರತ ಅಂತ ಹೇಳಿ ಅವ್ರು ಕಟ್ಟಿರೋ ಬ್ರಿಡ್ಜ್ಗಳೆಲ್ಲ ಬೀಳ್ತಾ ಇದೆ. ಏನು ಭ್ರಷ್ಟಾಚಾರ ಅಲ್ದಿನ್ ಯಾಕೆ ಬಿದ್ದಿದೆಯಂತೆ? ಆದ್ದರಿಂದ ನೈಸರ್ಗಿಕ ವಿಕೋಪಕ್ಕೆ ಒಳಗಾಗಿರ್ತಕ್ಕಂಥದ್ದು, ನಿರೀಕ್ಷೆಗಿನ್ನ ಹೆಚ್ಚು ಮಳೆ ಬಂದಿರತಕ್ಕಂಥದ್ದು ಮುಖ್ಯಮಂತ್ರಿಗಳು ಈಗಾಗಲೇ ಹೇಳಿದ್ದಾರೆ, ತಿಂಗಳ ಕಡೆವರೆಗೂ ಸಮಯ ಕೊಟ್ಟಿದ್ದಾರೆ, ಕಾದು ನೋಡೋಣ. ಅಲ್ಲ, ಬೆಂಗಳೂರು ನಗರದಲ್ಲಿ ಇಡೀ ಪ್ರಪಂಚದಿಂದ ಸ ಬಂದು ಬಂದಿರತಕ್ಕಂಥದ್ದು ಇಲ್ಲಿ ಮೂಲಭೂತ ಸೌಕರ್ಯಗಳು ಚೆನ್ನಾಗಿದೆ ಅಂಥೇಳಿ, ಅದು ಪವರ್ ಇರ್ಬೋದು, ಲಾ ಆ್ಯಂಡ್ ಆರ್ಡರ್ ಇರ್ಬೋದು, ಮತ್ತು ಟ್ಯಾಲೆಂಟ್ಸ್ ಇರ್ಬೋದು, ಮತ್ತು ಒಂದು ರೀತಿಯ ಪರಿಸರ, ಆರೋಗ್ಯಕರವಾದ ಪರಿಸರ ಇದೆ, ಆದ್ದರಿಂದ ಹಂಗಾಗಿದೆ. ಆದರೆ ಬಿಹಾರಲ್ಲಿ ಹೋಗಿ ನೋಡಬೇಕಲ್ಲ ನೀವು ಲಾ ಆ್ಯಂಡ್ ಆರ್ಡರ್ ಹೆಂಗಿದೆ ಅಂತೇಳಿ. ಆದರೆ ಯು ಪಿ ಬಿಹಾರಲ್ಲಿ ಲಾ ಆ್ಯಂಡ್ ಆರ್ಡರ್ ನೋಡಿದಾಗ ಗೊತ್ತಾಗತ್ತೆ ನಿಮಗೆ. ಆದ್ದರಿಂದ ಆ ಒಂದು ವಿಚಾರದಲ್ಲಿ ಬಂದಿದ್ದಾರೆ ವಿನಃ ರಸ್ತೆ ನೈಸರ್ಗಿಕ ಇದಕ್ಕೆ ತೊಂದರೆ ಆಗಿದೆ ಇಲ್ಲ ಅಂತ ನಾನು ಹೇಳೋದಿಲ್ಲ. ಅದನ್ನು ಆದಷ್ಟು ಬೇಗ ಸರಿ ಮಾಡ್ತಾರೆ.